ವಾಹ್ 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 ಎಲ್ಲ ಸಾರಥಿ.
ಭೂಪತಿ.
ಸೃಷ್ಟಿಕರ್ತನಾದ ಬ್ರಹ್ಮನು ಈ ವನಿತಾಮಣಿಯನ್ನು ಗುಚ್ಛ ಮಾಡುವುದಕ್ಕೆ ಎಷ್ಟು ದಿವಸ ಕಷ್ಟವನ್ನು ಪಟ್ಟಿರುವನೋ ಏನೋ. ಸಾರಥಿ.
ಭೂಪತಿ.
ಇವಳ ಸೌಂದರ್ಯವನ್ನು ಮುಡಿಯಿಂದ ಸಾರಥಿ ಅಡಿವರೆಗೆ ದೃಷ್ಟಿಯಿಟ್ಟು ನೋಡು.
ನೋಡು ದೇವ.
ಇವಳ ಸೌಂದರ್ಯವನ್ನು ನೋಡಿ ನಾನು ನಿತ್ತರುತನಾದೆ.
ಅವರಿಗೆ ನಿನ್ನ ತುಂಬ ವಂದನೆಗಳು.
ಸಾರಥಿ, ಸಾರಥಿ ಇರೋದೇ ಮಾತಿದ.
ಭೂಪತಿ.
ಸಾರಥಿ.
ಭೂಪತಿ.
ಇವಳ ಸೌಂದರ್ಯಕ್ಕೆ ಒಂದೇ ಒಂದು ಶ್ಲೋಕ ಉಂಟು ನೋಡು.
ಅದೇನು ದೇವ?
ಅದು ಯಾವುದಂದರೆ?
ಅದು ಯಾವುದು ದೇವ?
ಕಿಂಕುತಲಂ ಕಿಂ ನಾಸಿಕಂ ಕಿಂ ಪ್ರಾಸಲಂ ಕಿಂ ಅದರಂ ಕಿಂ ದಂತಂ ಕಿಂ ಮುಖಂ.
ಬಲ ಬಲ.
ಸಾರಥಿ.
ಭೂಪತಿ.
ಇದರ ತಾತ್ಪರ್ಯವೇನೆಂದರೆ?
ಅದರ ತಾತ್ಪರ್ಯವೇನು ದೇವ?
ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ, ಏನು ಮುಂಗುರುಳು, ಏನು ಕಣ್ಣುಬ್ಬ, ಸುಂದರಿ ಸರಿ ಮಾಡಿಕೊ.
ಆಹಾ. ಓಹೋ. ಅಪ್ಪ.
ಸಾರಥಿ.
ಭೂಪತಿ.
ಏನು ಕಣ್ರೆಪ್ಪೆಯೋ, ಏನು ಉದ್ದವಾದ ನಾಸಿಕವೋ, ಅಬ್ಬಬ್ಬಬ್ಬಬ್ಬ, ಏನು ಕೆಂಪನ ತುಟಿಯೋ, ಏನು ಹಲ್ಲುಗಳು, ಏನು ಉದ್ದವಾದ ಈ ಜಡೆಯೋ.
ಆ. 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 ಓ.
ಎಲ್ಲ ಸಾರಥಿ.
ಭೂಪತಿ.
ಏನು ಕೈ ಕಾಲುಗಳು, ಏನು ಬಳ್ಳಿಯಂತೆ ಬೆಳಗುವ ನಡುವ, ಅಬ್ಬಬ್ಬಬ್ಬಬ್ಬಬ್ಬ, ಏನು ತೊಡೆಯೋ, ಏನು ಕಾಲ್ನಡಿಗೆಯೋ, ಅಬ್ಬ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 , ಏನು ಈ ಸ್ತ್ರೀಯಳು.
ಆ. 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 ಬಲ ಬಲ.
ಸಾರಥಿ.
ಭೂಪತಿ.
ಈಕೆಯ ಸರಿಸಮನಾದ ಸ್ತ್ರೀಯರನ್ನು ನಾನು ಜಗತ್ತಿನಲ್ಲಿ ಎಲ್ಲೆಲ್ಲಿ ಕಾಣೆನು ನೋಡು.
ಹೌದಪ್ಪ.
ಸಾರಥಿ.
ಭೂಪತಿ.
ಇವಳ ಸೌಂದರ್ಯವನ್ನು ಅಡಿಯಿಂದ ಮುಡಿವರೆಗೂ ಒಂದೊಂದೇ ಭಾಗವನ್ನು ವರ್ಣಿಸಿ ಚಿತ್ತ ಬಿಟ್ಟು ಕೇಳು.
ಆ.
ಸಾರಥಿ.
ಭೂಪತಿ.
ಇವಳ ನೇತ್ರಗಳ ಕಾಂಡ ಕಮಲವು ಮುಂಜಾನೆ ಅರಳದೆ ಉದುರಿ ಬಾಡಿ ಹೋಯಿತು ನೋಡು.
ಬಲ ಬಲ.
ಎಲ್ಲ ಸಾರಥಿ.
ಭೂಪತಿ.
ಈಕೆಯ ಕಣ್ರೆಪ್ಪೆಯನ್ನು ನೋಡು.
ನೋಡಿದ ದೇವ.
ಮುಂಜಾನೆ ಆರದ ಅಕ್ಕಿಯು ರೆಕ್ಕೆಯನ್ನು ನಿಲ್ಲಿಸಿಕೊಂಡು ಇವಳ ಮುಖವನ್ನು ನೋಡಿಕೊಂಡಿತು ನೋಡು.
ಆಹಾ. ನೋಡಿದ ದೇವ.
ಎಲ್ಲ ಸಾರಥಿ.
ಭೂಪತಿ.
ಇವಳ ಕಣ್ಣುಬ್ಬು ನೋಡಿದರೆ ಸಮುದ್ರದಲ್ಲಿ ತೇಲಾಡುವ ಅಲೆಗಳು ಒಂದು ನಿಮಿಷ ನಿಶಬ್ದವಾಗಿ ನಿಂತು ಹೋದವು ನೋಡು.
ಆ. ಬಲ ಬಲ.
ಸಾರಥಿ, ಅಬ್ಬಬ್ಬಬ್ಬ, ಇವಳ ಬಾಯಿ ಒಳಗಿರುವ ಹಲ್ಲುಗಳನ್ನು ನೋಡಿದ್ಯಾ?
ಭೂಪತಿ, ನೋಡಿದ ದೇವ.
ಫಳ್ ಫಳ್ ಎಂದು ಹೊಳೆಯುತ್ತಿರುವುದಲ್ಲೋ ಸಾರಥಿ.
ಹೌದು ಭೂಪತಿ.
ಎಲ್ಲ ಸಾರಥಿ, ಈಕೆಯ ಹಿಂಭಾಗದಲ್ಲಿರುವ ಉದ್ದವಾದ ಜಡೆಯಂ ಕಂಡ ಸರ್ಪವು ಎಡೆಯೆತ್ತದ ದರ್ರನೆ ಉದ್ದ ಸೇರಿತು ನೋಡು.
ಭೂಪತಿ, ಆಹಾ. ಬಲೆ
ಎಲ್ಲ ಸಾರಥಿ, ಈಕೆಯ ಬಳ್ಳಿಯಂತೆ ಬಳುಕುವ ನಡುವನ್ನು ನೋಡಿ ಸಿಂಹವು ನಾಚಿ ಗವಿಯಂತೇರಿತು ನೋಡು.
ಭೂಪತಿ, ನೋಡಿದ ದೇವ. ಬಲೆ ಬಲೆ.
ಸಾರಥಿ, ಇವಳ ತೊಡೆಗಳನ್ನು ನೋಡಿದೆಯಾ?
ಭೂಪತಿ, ನೋಡಿದ ದೇವ.
ಬಾಳೆ ದಿಂಡಿನಂತೆ ಎಷ್ಟು ಸುಂದರವಾಗಿರುವಲ್ಲೋ ಸಾರಥಿ.
ಹೌದು ಭೂಪತಿ.
ಎಲ್ಲ ಸಾರಥಿ, ಇವಳ ಕಾಲ್ಗಡೆಯನ್ನು ನೋಡಿ ನವಿಲು ಮುಂಜಾನೆ ಕುಣಿಯದೆ ಸುಮ್ಮನೆ ಒಂದು ಮೂಲೆಯಲ್ಲಿ ನಿಂತುಕೊಂಡಿದ್ದು ನೋಡು.
ಮತ್ತೆ ಭೂಪತಿ, ಆಹಾ.
ಸಾರಥಿ, ಇದು ಅಲ್ಲದೆ ಈಕೆಯ ಮತ್ತೊಂದು ಚಮತ್ಕಾರವನ್ನು ಹೇಳುವೆನು ನೋಡು.
ಭೂಪತಿ, ಅದೇನು ಸ್ಥಾನವನ್ನು ಹೇಳು ದೇವ.
ಈಕೆಯ ಸುಂದರವಾದ ತುಟಿಯ ಬಣ್ಣವನ್ನು ನೋಡಿ ತೊಂಡೆ ಹಣ್ಣು ನಾಚಿಕೊಂಡು ಮೋರಿಯನ್ನು ತೂರಲಾರದೆ ಅಡವಿಯಲ್ಲಿರುವ ಗಿಡದ ಪೊದೆಯಲ್ಲಿ ಅಡಗಿಕೊಂಡಿದ್ದು ನೋಡು.
ಹಾ. ಬಲೆ ಬಲೆ.
ಎಲ್ಲ ಸಾರಥಿ, ಈಕೆಯ ಕುತ್ತಿಗೆಯ ತಿರುವಳವನ್ನು ನೋಡಿ ಎದುರಿಗೆ ನಿಲ್ಲಲಾರದ ಶಂಖವನ್ನು ನಾಚಿಕೊಂಡು ಸಮುದ್ರದ ಒಳಗೆ ಅಡಗಿಕೊಂಡಿತು ನೋಡು.
ಮತ್ತೆ ಭೂಪತಿ, ನೋಡಿ ಬಲೆ ಬ.
ಅಲ್ಲ ಸಾರಥಿ, ಈ ಕಲಾತ್ಮತಾಂಗಿಯ ಎದೆಯ ಮೇಲಿರುವ ಕುಂಭಕುತದ್ವಯಗಳನ್ನು ನೋಡಿ ನಿಪ್ಪರಗಾದೆ ನಿಪ್ಪರಗಾದೆ ನೋಡು.
ಮತ್ತೆ ಭೂಪತಿ, ಹಾ.
ಎಲ್ಲ ಸಾರಥಿ, ಇದಕ್ಕೆ ಒಂದೇ ಒಂದು ಶ್ಲೋಕ ಉಂಟು.
ಮತ್ತೇನು ದೇವ?
ಅದು ಯಾವುದಂದರೆ, ಹರಸಿಕ ಜನ ಸಂಭಾಷಣೆ ತೂ ರಸಿಕ ಜನ ವರ್ತಕಲಹಂ ಲಂಬಾಕುಚಶ್ರೀ ಆಲಿಂಗನೆ ಲೇಸು ನಿಂಬೆ ಕುಚಶ್ರೀ ಪಾದಸಾಕ್ಷಿಯೇ ಲೇಸು.
ಅದು ಯಾವುದು ದೇವ? ಆ.
ಸಾರಥಿ, ಇದರ ತಾತ್ಪರ್ಯವೇನೆಂದರೆ,
ಭೂಪತಿ, ಅದರ ತಾತ್ಪರ್ಯವೇನು ದೇವ?
ಆ ರಸಿಕ ಜಗತ್ತವರ ಕೂಡ ಮಾತನಾಡುವುದಕ್ಕಿಂತಲೂ ರಸಿಕದ ಇದ್ದವರ ಕೂಡ ತಡಹಿ ಜಗಳವಾಡುವುದೇ ಲೇಸು.
ಆ. ಬಲೆ ಬಲೆ.
ತನ್ನ ಕೈ ಮೀರಿದ ಕುತಗಳುಳ್ಳ ಸ್ತ್ರೀಯರ ಆಲಿಂಗನ ಮಾಡುವುದಕ್ಕಿಂತಲೂ ನಿಂಬೆ ಹಣ್ಣಿನಂತೆ ಇರುವ ಈ ಕುತಗಳುಳ್ಳ ಸ್ತ್ರೀಯರ ಈ ಪಾದ ಕೂಡ ಒಲಿಸಿಕೊಳ್ಳುವುದೇ ಲೇಸೆಂದು ತಾತ್ಪರ್ಯವಿರುವುದು ನೋಡು.
ಹಾ. ಆರಮ.